ನಮಸ್ತೆ, ಇದು ಮೆಟ್ಲಿಂಗ್ ರೋಡು. ಮಳವಳ್ಳಿ ಕೊಳ್ಳೇಗಾಲ ನ್ಯಾಷನಲ್ ಹೈವೇಯಿಂದ 1 ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಗೆ. ಈ ಮೆಟ್ಲಿಂಗ್ ರೋಡ್ಗೆ ಹೊಂದಾಣಿಕೆ ಆದಂಗೆ 3 ಎಕರೆ ಜಾಗ. ಬರೀ ಒಂದೇ ಪ್ಲಾಟ್ ಆಗೈತೆ ಜಾಗ. ಈ ಕಡೆ ಈ ನೀಲಗಿರಿ ತೋಟ ಕಂಟ. ಹಿಂದೆ ಆ ಬಾಳೆ ತೋಟ ಕಂಟ. ಜಾಗ ಒಂದೇ ಪ್ಲಾಟ್ ಆಗೈತೆ, ನಾಲ್ಕು ಮೂಲೆ ಚೌಕಟ್ಟಾಗೈತೆ. ಜಾಗ ತುಂಬ ಚೆನ್ನಾಗಿದೆ, ಕೆಂಪು ಭೂಮಿ. ನ್ಯಾಷನಲ್ ಹೈವೇಯಿಂದ 1 ಕಿಲೋಮೀಟ್ರು, ಮಳವಳ್ಳಿಯಿಂದ 15 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಬೆಂಗಳೂರಿಂದ 100 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಬೆಂಗಳೂರಿಂದ 100 ಕಿಲೋಮೀಟ್ರ್ ಆಗುತ್ತೆ. ಒಂದೇ ಪ್ಲಾಟ್ ಆಗೈತೆ ಜಾಗ, ನಾಲ್ಕು ಮೂಲೆ ಚೌಕಟ್ಟಾಗಿದೆ ಜಾಗ. ನಿಮಗೆ ರೋಡ್ಗೆ ಒಂದು 150-200 ಅಡಿ ಸಿಗುತ್ತೆ. ಕೆಂಪು ಭೂಮಿ. ಆಸಕ್ತರು CK property ಸಂಪರ್ಕಿಸಿ. ನಮಸ್ತೆ.